ಸೊ ಹಾಗಾದರೆ ಇವಾಗ ಸದ್ಯಕ್ಕೆ ನೀವು ಆನ್ ಕ್ಯಾಮ್ರಾ ಯಾರೂ ಇಲ್ಲ ಅಂತ ಹೇಳ್ತಿರೋದ್ರಿಂದ ನಮ್ಮ ಲೈಕ್ ಪ್ರೇಕ್ಷಕರಿಗೆ ಯಾವೆಲ್ಲ ಒಂದು 5 ಅಟ್ಲೀಸ್ಟ್ ಕ್ವಾಲಿಟೀಸ್ ನೀವು ಹುಡುಕ್ತಾ ಇರುವಂತಹ ಆ ಬಾಯ್ ಫ್ರೆಂಡಲ್ಲಿ, ಆ ಹುಡುಗನಲ್ಲಿ ಇರಬೇಕು ಅಂತ ದಯವಿಟ್ಟು ತಿಳಿಸೋದಾದರೆ, ಪಾಪ ನಿಮಗೆ ಯಾರಾದರೂ ಟ್ರೈ ಮಾಡ್ತಿದ್ರೆ ಅವರಿಗೆ ಸ್ವಲ್ಪ ಯೂಸ್ ಆಗುತ್ತೆ ಅಂತ.
ಓಕೆ, ಫನ್ ಫ್ಯಾಕ್ಟ್ ಹೇಳ.
ಹಾಂ.
ನಾನು ಚಿಕ್ಕವಳಿಂದ <laughs> ನನಗೆ ಬೈಕ್ಸ್ ಅಂದರೆ ಹುಚ್ಚು.
ಹ್ಞೂ. ಓಕೆ, ಸೊ ಬೈಕ್ ರೈಡಿಂಗ್ ಎಲ್ಲ ನೀವೇ ಮಾಡ್ತೀರಾ ಆಲ್ರೆಡಿ?
ಹಾ, ನಾನು ಮಾಡ್ತೀನಿ and I like riders, I like bike riders.
ಓಕೆ. ಹ್ಞೂ. Okay.
So ಚಿಕ್ಕವಳಿಂದ almost maybe 7
ಅಲ್ಲ, ಹುಡುಗರು ಆಲ್ಮೋಸ್ಟ್ ಎಲ್ಲರೂ ಬೈಕ್ ರೈಡಿಂಗ್ ಮಾಡ್ತಾರೆ ಹಾಗೆ.
super bikes.
ಓಕೆ, ಅದು ದುಡ್ಡಿದ್ರೆ ಮಾಡ್ತಾರೆ, ಆ ಥರದ ಬೈಕ್ ತಗೊಳಕ್ ದುಡ್ಡಿದ್ರೆ
So 7th 8th ಇಂದ ನಂಗೊಂದು <laughs> ಸರಿ, ದುಡ್ಡು ಸಂಪಾದನೆ ಮಾಡ್ಬಿಟ್ಟು ತಗೊಳ್ಳಿ.
ಹಾಗೆ.
Don't depend on your parents.
Okay.
<laughs> ನೀವೇ ತಗೊಳ್ಳಿ ಅದನ್ನ.
ಹ್ಞೂ
ಸೊ ನಾನು 7th 8th ಇದ್ದಾಗ ಅವಾಗಿಂದ ನಾನು ಒಂದು ಫನ್ನಾಗಿ ಹೇಳ್ತಿದ್ದೆ ನಮ್ಮ ಅಪ್ಪ ಅಮ್ಮ, ಆಲ್ಮೋಸ್ಟ್ 20 ಇಯರ್ಸ್ ತನಕನೂ ಸುಮ್ಮನೆ ಏನೋ ಒಂದು ಮದುವೆ ಕಾನ್ವರ್ಸೇಷನ್ ಬಂದಾಗ ನಮ್ಮ ಅಪ್ಪ ಅಮ್ಮ ಮದುವೆ ಮಾಡಿಸ್ಬಿಡ್ತೀನಿ ಇವನ್ನ, ಇವ್ನು ಹೆಂಗಿದಾನೆ ಅಂತ ಏನೋ ಸುಮ್ಮನೆ ಟೀಸ್ ಮಾಡ್ತಿದ್ರಲ್ಲ ಅವರು.
ಹ್ಞೂ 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 ಹ್ಞೂ. ಓಕೆ. ಹ್ಞೂ ಹ್ಞೂ
ಸೊ ನಾನು ಹೇಳ್ತಿದ್ದೆ, ನನಗೆ ನೀವು ಹುಡ್ಕೊಂಗಿದ್ರೆ that boy should have a super bike first should have a super bike.
ಹ್ಞೂ. Okay. ಅವ್ರದ್ದಾದ್ರೂ ಆಗಿರ್ಬೋದು, ಅವ್ರ ಅಪ್ಪ ಕೊಡ್ಸಿದ್ದಾದ್ರೂ ಆಗಿರ್ಬೋದು.
ಇಲ್ಲ ಇಲ್ಲ, ಅವ್ರದ್ದೇ ಆಗಿರಬೇಕು. ಮತ್ತು he should be a fantastic rider.
Okay.
ಮತ್ತು ಸೆಕೆಂಡ್ ಫಿಟ್ನೆಸ್ ಅಲ್ಲಿರಬೇಕು, ಅಂದರೆ ಫಿಟ್ ಲೈಫ್ ಸ್ಟೈಲ್ ಮೇಂಟೈನ್ ಮಾಡಬೇಕು.
ಹಾಂ, ಅಂದರೆ ಎಷ್ಟೊಂದು 8 ಪ್ಯಾಕ್ಸ್ ಅಥವಾ ಹಾಗೆ ಹಾಗೇನಿಲ್ಲ?
ಆ ಥರ ಎಲ್ಲ ಅಲ್ಲ, ಬಟ್ ವೆರಿ ಫಿಟ್ ಅಂದರೆ ಯೋಗ ಆಗಿರ್ಬೋದು, ಕ್ಯಾಲಿಸ್ಥೆನಿಕ್ಸ್ ಆಗಿರ್ಬೋದು, ಏನೋ ಒಂದು he has to be very fit.
ಹ್ಞೂ. Correct.
And ಅವ್ರದ್ದೇ ದುಡ್ಡಲ್ಲಿ ಅಥವಾ ಅವ್ರದ್ದೇ ಎಫರ್ಟಿಂದ ಮುಂದೆ ಬಂದಿರಬೇಕು, not because of dad's money ಇದೆ ಅಂತ ಡ್ಯಾಡ್ ಮನಿ ಯೂಸ್ ಮಾಡಿಕೊಂಡು ಶೋ ಆಫ್ ಮಾಡೋ ಥರ ಇದ್ರೆ ನಂಗೆ ನಿಜವಾಗ್ಲೂ ಇಷ್ಟ ಇಲ್ಲ.
ಹ್ಞೂ ಹ್ಞೂ. ಕರೆಕ್ಟ್. ಹ್ಞೂ ಹ್ಞೂ
I like it even if they come from a rich family.
ಹ್ಞೂ
ಅವನಾಗ ಅವನೇ ಕಷ್ಟಪಟ್ಟು ಇನ್ನು ಆ ಬಿಸ್ನೆಸ್ನ ಹೆಂಗೆ ಬೆಳೆಸ್ಬೇಕು ಅನ್ನೋ ಥರ ಒಬ್ಬ ಇದ್ರೆ that's what I like.
ಹ್ಞೂ ಹ್ಞೂ.
So ಈ ತ್ರೀ ಕ್ವಾಲಿಟೀಸ್.
So ರಿಚ್ ಫ್ಯಾಮಿಲಿನೇ ಆಗಿರಬೇಕು. ಹಾಂ ಹಾಂ.
ಹಂಗೇನಿಲ್ಲ, ಲೈಕ್ I said, ಅವನು ಆಂಬಿಷಿಯಸ್ ಇರಬೇಕು.
ಅವರಿಗೆ ರಿಚ್ ಆಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇರಬೇಕು.
ಹಾಂ, ಅವು like that boy should be ambitious.
ಓಕೆ. ಹಾಂ.
ಲೈಫಲ್ಲಿ ಅವನೇ ಏನಾದರೂ ಒಂದು, ಇವಾಗ worst case scenario Covid time ಅಥವಾ ಅರ್ತ್ಕ್ವೇಕ್ ಆಗಿ ನಮ್ಗೆಲ್ಲ ಕಳ್ದೋಯ್ತು ಅಂದ್ರೂ ಫ್ರಮ್ ಝೀರೋ ರೈಸ್ ಅಪ್ ಆಗೋ ಥರ ಒಂದು ಕೆಪಾಸಿಟಿ ಇರಬೇಕು.
ಹ್ಞೂ ಹ್ಞೂ. ಆದರೂ ನಮ್ಮ ಹತ್ರ ಹಣ ಇರಬೇಕು. ಓಕೆ ಓಕೆ. ಎಸ್. ಹ್ಞೂ
ಬೇರೆ ಯಾರ ಮೇಲೂ ಡಿಪೆಂಡ್ ಆಗದೆ, ಅಯ್ಯಯ್ಯೋ ನನ್ನ ಹತ್ರ ಏನೂ ಇಲ್ಲ ಅಂತ ಕಂಪ್ಲೇನ್ ಮಾಡದೆ, ಏನೂ ಇಲ್ಲದೆ ಇದ್ರೂ I will do it, I will do it and take care of you and take care of myself ಅನ್ನೋ ನನ್ನ ಹತ್ರ ನಾನು ಆ ಥರ ಆ್ಯಟಿಟ್ಯೂಡ್ ಇದೆ.
ಹ್ಞೂ. okay. ಹ್ಞೂ ಹ್ಞೂ. Okay.
Even I am like, ನಂಗೆ ಏನಿಲ್ಲ ಅಂದ್ರೂ I will be like, I can take care of myself, I can take care of my boyfriend.
ಹ್ಞೂ ಹ್ಞೂ. Okay.
So ನನ್ನಲ್ಲಿ ಆ ಥರ ಆ್ಯಟಿಟ್ಯೂಡ್ ಇರೋದ್ರಿಂದ I want him also to have that attitude.
So ಅವ್ರದ್ದು ಲೋ ಫೇಸಲ್ಲೂ you will be able to support ಅವ್ರಿಗೆ financially ಆಗಿರ್ಬೋದು, ಎಲ್ಲ ಥರ ಆಗಿರ್ಬೋದು.
Of course, for sure, for sure, for sure.
Okay, not only like ಅಂದರೆ ಒಂಥರ ಎಲ್ಲ ಫ್ಲರಿಶಿಂಗ್ ಟೈಮ್ಸಲ್ಲಿ ಮಾತ್ರ ಅಂತಲ್ಲ, ಸ್ವಲ್ಪ ಲೋ ಫೇಸಲ್ಲೂ ಅವ್ರಿಗೇನೋ ಸಂಪಾದನೆ ಇಲ್ಲ ಆ ಥರ ಇದ್ರು.
ಇಲ್ಲ, ಎಲ್ಲರಿಗೂ ಲೋ ಫೇಸ್ I feel like how much ever rich you are, ಎಲ್ಲರಿಗೂ ಯಾವುದೋ ಒಂದು ಫೇಸಲ್ಲಿ ಏನೋ ಒಂದು ಬಿಸ್ನೆಸ್ ಲಾಸ್ ಆಯಿತು, ಸ್ಟಾಕ್ಸಲ್ಲಿ ದುಡ್ಡು ಕಳ್ಕೊಂಡ್ರಿ, ಏನೋ ಒಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರ ಮೂವಿಗೆ ಹಾಕ್ಬಿಟ್ಟು you lost a couple of properties ಅವ್ರ ದುಡ್ಡು, you corn tell.
ಹ್ಞೂ ಹ್ಞೂ
ಅದು ಯಾವತ್ತೂ ಲೈಕ್ ಸ್ಟ್ರೇಟಾಗಿ ಹೋಗ್ತಾರಲ್ಲ, ತುಂಬ ಆ ಥರ ತುಂಬ ಸೇಫ್ ಆಗಿದ್ರೆ it's not an exciting life.
ಕರೆಕ್ಟ್.
ನೀವು ಸ್ವಲ್ಪ ರಿಸ್ಕ್ ತೊಗೊಳ್ಳೇಬೇಕು, ತೊಗೊಂಡ್ರೆ ಒಂದೊಂದ್ಸತಿ you will fall.
ಹ್ಞೂ
ಸೊ ಆ ಟೈಮಲ್ಲಿ I want to be there, yes, for sure. ನಾನು ಸಪೋರ್ಟಿವ್ ಆಗಿದ್ದೇ ಇರ್ತೀನಿ.
ಕರೆಕ್ಟ್. ಅದೇ ನೋಡ್ತಾ ಇರೋರಿಗೆ, ಟ್ರೈ ಮಾಡ್ತಾ ಇರೋರಿಗೆ ಅರ್ಥ ಆಗಿರುತ್ತೆ ಏನೇನು ಬೇಕು ಅಂತ ಕ್ವಾಲಿಟೀಸ್. ಸೊ ಮೋಸ್ಟ್ಲಿ ಬಿಲ್ಡ್ ಮಾಡ್ಕೋತಾರೆ ಅಂತ ಅನ್ಸುತ್ತೆ ನಿಮ್ಮನ್ನ ಇಷ್ಟಪಡುವಂಥವ್ರು ಅಥವಾ ಇಷ್ಟಪಡಬೇಕು ಅಂದ್ಕೊಂಡಿರೋರು.
ಹೇ, ಬೈಕ್ ಮಾತ್ರ ಇರಲೇಬೇಕು ಆಯ್ತಾ, ಯಾವ್ದಾದ್ರು ಸೂಪರ್ ಬೈಕ್.
ಎಸ್,
ಆ್ಯಂಡ್ ನಾನು ಓಡಿಸೋ ಥರ ಇರಬೇಕು, ನೀವು ಮಾತ್ರ ಓಡಿಸ್ಬಾರ್ದು.
ಅದು ಅವರು ಕಲ್ಸ್ಕೊಡ್ಬೋದು ಮೋಸ್ಟ್ಲಿ ನಿಮಗೆ.
ನಾನು ಓಡಿಸ್ತೀನಿ.
ಅದೇ
You should just trust me and give the bike ಅಷ್ಟೇ.
ಹಂಗೆ.
ಏ ನೀನು ಹುಡುಗಿ, ಓ ನಿಂಗೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಹಂಗೆ ಹಿಂಗೆ ಅಂದರೆ ಓಡೋಗ್ತೀನಿ ನಾನು, ಗೆಟ್ ಲಾಸ್ಟ್ ಅಂತ.
ಕರೆಕ್ಟ್.
ನನಗೆ ಅದು like I feel like they have to trust me.
ಹ್ಞೂ
ನಾನು ಹುಡುಗಿ ಆಗಿರೋದ್ರಿಂದ ನಾನೇನು ಕಮ್ಮಿ ಇಲ್ಲ, ನಾನು ನಿಮ್ಮ ಥರ ಬೈಕ್ ಓಡಿಸ್ಬೋದು.
ಹ್ಞೂ ಹ್ಞೂ ಹ್ಞೂ
So trust me and give me the bike, then I'll marry you.
Super, ಆಯ್ತಲ್ಲ, ತುಂಬ ಸಿಂಪಲ್ ಇದೆ ಇದು.
Yeah,
okay, ನೀವು ತುಂಬ ಖುಷಿ ಆಯಿತು ನಿಮ್ಮ ಹತ್ರ ಮಾತಾಡಿ. So whatever the bad phase ನೀವೀಗ ಫೇಸ್ ಮಾಡಿದರೆ ಅದರಿಂದ ಹೊರಗೆ ಬಂದಿದ್ದೀರಾ ಆಲ್ರೆಡಿ. ಇನ್ನು ಮುಂದಕ್ಕೂ ಆ ಥರದ್ದು ಆಗೋದು ಬೇಡ ಅಂತ ನಾನು ಆಶಿಸ್ತೀನಿ. ಆ್ಯಂಡ್ ನಿಮ್ಮ ಏನು ಒಂದು ಸ್ಟಡೀಸ್ ಇರ್ಬೋದು, ಕೋರ್ಸ್ ಅದೇನು ಮಾಡ್ಕೊಂಡು ಬರ್ತಾ ಇದ್ದೀರಾ ಅದು ಕೂಡ ಚೆನ್ನಾಗಾಗಲಿ. ಸೊ ಬಂದು ನಿರ್ದೇಶನ ಮಾಡಿ, ಕನ್ನಡ ಸಿನಿಮಾನೇ ಫಸ್ಟ್ ಮಾಡಿ. ಸೊ ಹಾಗೆಯೇ ಕನ್ನಡದ ಹುಡುಗನೇ ಹುಡುಕೊಳ್ಳಿ. ಸೊ ಆಲ್ the best ನಿಮಗೆ.
thank you so much Sujay, thank you so much.
Yes yes yes. So ನಮ್ಮ ಈ ಸಂದರ್ಶನದ ಬಗ್ಗೆ ನಿಮ್ಮ ಒಪಿನಿಯನ್ ಹೇಗೆ ಅನ್ನಿಸ್ತು?
ತುಂಬ ಚೆನ್ನಾಗಿತ್ತು. ಇದಕ್ಕಿಂತ ಮುಂಚೆನೂ ಒಂದೇ ಒಂದು ಇಂಟರ್ವ್ಯೂ ಮಾಡಿದೆ, ಲೈಕ್ ಲಾಸ್ಟ್ ವೀಕೋ ಏನೋ, but I was missing this.
ಒಂದ್ಸಲ ಮಾಡಿದ್ದೆ.
ಈ ಥರ ಒಂದು ಅಲ್ಲಿ ಹೋದ್ಮೇಲೆ ಅಲ್ಲಿ ನಾನೇನು ಸೆಲೆಬ್ರಿಟಿ ಅಲ್ವಲ್ಲ, ಇನ್ನೂ ಇಲ್ಲ.
ಓಕೆ. ಹೌದು ಹೌದು,
ಸೊ ಈ ಥರ ಇಂಟರ್ವ್ಯೂಸ್ ಆಗಲಿ, ಈ ಥರ ಜನನ ಮೀಟ್ ಮಾಡೋದಾಗಲಿ, ಅವಾಗವಾಗ ಜನನ ರೆಕಗ್ನೈಸ್ ಮಾಡಿಬಿಟ್ಟು ಸೆಲ್ಫೀಸ್ ಕೇಳ್ತಾ, ಅದೆಲ್ಲ ತುಂಬ ಮಿಸ್ ಮಾಡಿಕೊಂಡೆ. So thank you for interviewing me.
correct. ಹ್ಞೂ
First day first show ಅಲ್ವಾ?
ಎಸ್
ಸೊ ಎಲ್ಲರೂ subscribe and like First Day First Show Kannada YouTube channel.
S, Kannada.
So ನನ್ನ ಇಂಟರ್ವ್ಯೂನು ಅಫ್ಕೋರ್ಸ್ ನೀವು ನೋಡ್ತಾ ಇದ್ದೀರಾ ಅಂದರೆ ಅಲ್ಲೇ ಬರ್ತಾ ಇದೆ.
ಹೌದು.
<laughs> ಸೊ ಸಬ್ಸ್ಕ್ರೈಬ್ ಮಾಡಿ and support his YouTube channel. Thank you so much.
Yes, thank you Lasya ಅವರೇ, ಒಳ್ಳೇದಾಗಲಿ ನಿಮಗೆ.
Okay.
S. So ಸ್ನೇಹಿತರೆ, ಇದಾಗಿತ್ತು ಲಾಸ್ಯ ನಾಗರಾಜ್ ಅವರ ಮಾತುಗಳು. ಮತ್ತೆ ಮತ್ತೆ ಹೊಸ ಅತಿಥಿ ಜೊತೆಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಧನ್ಯವಾದ.